ಹಲೋ ನನ್ನೆಲ್ಲ ಆತ್ಮೀಯ ಶಿಕ್ಷಕ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ತರಗತಿಯಲ್ಲಿ ನಾವು GPSTR, HSTR, TET ಮತ್ತು PST ಅಂದರೆ ಈ ಗ್ರ್ಯಾಜುಯೇಟ್ ಪ್ರೈಮರಿ ಸ್ಕೂಲ್ ಟೀಚರ್ಸ್ ಮತ್ತು high school teachers, TET, then primary school teachers ಒಂದು ನೇಮಕಾತಿಗಾಗಿ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಸರ್ಕಾರ ಈಗಾಗಲೇ ಒಂದು 10,000 ಶಿಕ್ಷಕರ ನೇಮಕಾತಿಯ ಪ್ರಕ್ರಿಯೆಯನ್ನು ಪ್ರಾರಂಭಿಸ್ತಾ ಇದ್ದಾರೆ. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ನಾವು ಈ ಒಂದು ಪರೀಕ್ಷೆಗೆ ಯಾವ ರೀತಿ ತಯಾರಿಯನ್ನು ಮಾಡಬೇಕು ಅನ್ನೋದರ ಕುರಿತು ಕನ್ನಡ ವ್ಯಾಕರಣದ ಮೇಲೇ ಕೇಳಬಹುದಾದಂಥ ಒಂದಿಷ್ಟು ಬಹುಮುಖ್ಯವಾದ ಪ್ರಶ್ನೋತ್ತರಗಳ ಕುರಿತು ಅಧ್ಯಯನ ಮಾಡೋಣ. Let's look at the topic. Kannada ಭಾಷೆಯಲ್ಲಿ ಬಳಕೆಯಲ್ಲಿರುವ ಅಧಿಕೃತ ಅಕ್ಷರಗಳ ಸಂಖ್ಯೆ ಎಷ್ಟಾಗಿದೆ ಅಂತ ಕೇಳಿದ್ದಾರೆ. ಇಲ್ಲಿ 47, 49, 51, 50 ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ option B, that is 49. Kannada ವರ್ಣಮಾಲೆಯಲ್ಲಿರುವ ವ್ಯಂಜನಗಳೆಷ್ಟು ಅಂತ ಕೇಳಿದ್ದಾರೆ. 32, 34, 37, 35. ಇಲ್ಲಿ ಸರಿಯಾದಂಥ ಉತ್ತರ option B, that is 34. ಕನ್ನಡದ ವರ್ಣಮಾಲೆಯಲ್ಲಿರುವ ಸ್ವರಗಳೆಷ್ಟು ಅಂತ ಕೇಳಿದ್ದಾರೆ. 5, 13, 7, 6. ಇಲ್ಲಿ ಸರಿಯಾದಂಥ ಉತ್ತರ option B, that is 13 ಅಂತ. ಕನ್ನಡದ ವರ್ಣಮಾಲೆಯಲ್ಲಿರುವ ಯೋಗವಾಹಗಳು ಎಷ್ಟು ಅಂತ ಕೇಳಿದ್ದಾರೆ. 4, 3, 2, 5. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is 2. ಉತ್ತಮ ಪುರುಷ ಸರ್ವನಾಮ ಪದ ಯಾವುದು ಅಂತ ಕೇಳಿದ್ದಾರೆ. ತಾನು, ನೀನು, ನಾನು, ಅವನು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, ನಾನು ಅಂತ. ದ್ವಿರುಕ್ತಿಗೆ ಉದಾಹರಣೆ ಯಾವುದು ಅಂತ. ದಗದಗ, ಹಾಲ್ಜೇನು, ಮೆಲ್ಲ ಮೆಲ್ಲನೆ, ದೇವಾಲಯ. ಇಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಉತ್ತರಗಳಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ಮೆಲ್ಲ ಮೆಲ್ಲನೆ ಅಂತ. ವ್ಯಾಪಾರಿ ಪದದ ತದ್ಭವ ರೂಪ ಯಾವುದು ಅಂತ ಕೇಳಿದ್ದಾರೆ. ಬೇಹಾರಿ, ಬಿಹಾರಿ, ವರ್ತಕ, ವ್ಯವಹಾರಿಕ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ಬೇಹಾರಿ. ಕಳುವ್ಯಾರೆ ಪದದ ಗ್ರಾಂಥಿಕ ರೂಪ ಕೇಳಿದ್ದಾರೆ. ಇಲ್ಲಿ ಕಳಿಶಾರೆ, ಕಳುಹಿಸಿದ್ದಾರೆ, ಕುಂತವಳೆ, ಕಳಿಸು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ಕಳುಹಿಸಿದ್ದಾರೆ ಅಂತ. ಜೋಡು ನುಡಿ ಪದ ಗುರುತಿಸಿ ಅಂತ ಕೇಳಿದ್ದಾರೆ. ಕೊಟ್ಟಿರ್ತಕ್ಕಂಥ ಉತ್ತರಗಳಲ್ಲಿ ಬೇಗ ಬೇಗ, ಚುಟು ಚುಟು, ಮಕ್ಕಳು ಮರಿ, ತುತ್ತ ತುದಿ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ಮಕ್ಕಳ ಮರಿ ಅನ್ನುವಂಥದ್ದು ಒಂದು ಜೋಡು ನುಡಿ ಪದ ಅಂತ ಹೇಳ್ಬೋದು.
ಸಪ್ತಮಿ ವಿಭಕ್ತಿಯ ಕಾರಕಾರ್ಥ ಯಾವುದು ಅಂತ ಕೇಳಿದ್ದಾರೆ. ಸಂಪ್ರದಾನ, ಸಂಬಂಧ, ಅಧಿಕರಣ, ಕರಣ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ that is ಅಧಿಕರಣ ಅಂತ. ಮಹರ್ಷಿ ಈ ಪದವು ಯಾವ ಸಂಧಿಗೆ ಉದಾಹರಣೆಯಾಗಿದೆ ಅಂತ. ಗುಣಸಂಧಿ, ಜಸ್ವಸಂಧಿ, ಯಣ್ ಸಂಧಿ, ಆದೇಶ ಸಂಧಿ. ಇಲ್ಲಿ ಕೊಟ್ಟಿರ್ತಕ್ಕಂಥ ಸರಿಯಾದ ಉತ್ತರ ಆಪ್ಷನ್ ಎ that is ಗುಣಸಂಧಿ ಅಂತ. ನಡುರಾತ್ರಿ ಈ ಪದವು ಯಾವ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ದ್ವಿಗು, ದ್ವಂದ್ವ, ಅಂಶಿ ಸಮಾಸ, ಕ್ರಿಯಾ ಸಮಾಸ. ಇಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಸರಿಯಾದ ಉತ್ತರ ಆಪ್ಷನ್ ಸಿ that is ಅಂಶಿ ಸಮಾಸ ಅಂತ ಹೇಳ್ಬೋದು. ತದ್ದಿತಾಂತ ಭಾವನಾಮಕ್ಕೆ ಉದಾಹರಣೆ ಯಾವುದು ಅಂತ ಕೇಳಿದ್ದಾರೆ. ಚಂದ್ರನಂತೆ, ಅಂಜಿಕೆ, ಮೋಸಗಾರ, ಚಲುವಿಕೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ that is ಚಲುವಿಕೆ ಅಂತ. ಅವತರಣಾರ್ಥ ಕಾವ್ಯಕ್ಕೆ ಉದಾಹರಣೆ ಯಾವುದು ಅಂತ ಕೇಳಿದ್ದಾರೆ. ಬೇಡ, ಅವನೇ, ಅಲ್ಲದೆ, ಪಟಪಟ ಅಂತ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಅವನೇ. ಇನ್ನು ಹರ್ಷ, ಆಶ್ಚರ್ಯ, ಸಂತೋಷ ಮುಂತಾದ ಭಾವನೆಗಳನ್ನು ಸೂಚಿಸುವ ಪದಗಳ ಮುಂದೆ ಬಳಸುವ ಚಿಹ್ನೆ ಯಾವುದು ಅಂತ ಕೇಳಿದ್ದಾರೆ. ಮೊದಲನೇದು ಪ್ರಶ್ನಾರ್ಥಕ ಚಿಹ್ನೆ ಇದೆ, ಎರಡನೇದು ಆಪ್ಷನ್ ಬಿನಲ್ಲಿ ಅರ್ಧ ವಿರಾಮ ಇದೆ, ಆಪ್ಷನ್ ಸಿನಲ್ಲಿ ಭಾವಸೂಚಕ ಚಿಹ್ನೆ ಇದೆ, ಆಪ್ಷನ್ ಡಿನಲ್ಲಿ ಉದ್ಧರಣ ಚಿಹ್ನೆ ಇದೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ that is ಭಾವಸೂಚಕ ಚಿಹ್ನೆ ಅಂತ. ಓಕೆ. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು ಯಾವ ವಾಕ್ಯ ಅಂತ ಕೇಳಿದ್ದಾರೆ. ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ, ಸಾಮಾನ್ಯ ವಾಕ್ಯ, ಸರಳ ವಾಕ್ಯ. ಇಲ್ಲಿ ಕೊಟ್ಟಿರ್ತಕ್ಕಂಥ ಉತ್ತರಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ that is ಸಂಯೋಜಿತ ವಾಕ್ಯ ಅಂತ ಹೇಳ್ಬೋದು. ಅಂದರೆ ಕಾಂಪೌಂಡ್ ಸೆಂಟೆನ್ಸ್ ಅಂತ ಹೇಳ್ತೀವಿ. ಸಂಭವನಾರ್ಥಕ ಪದಕ್ಕೆ ಉದಾಹರಣೆ ಯಾವುದು? ತಿಂದಳು, ಮಾಡನು, ಓದಲಿ, ತಿಂದಾಳು. ಇಲ್ಲಿ ಕೊಟ್ಟಿರ್ತಕ್ಕಂಥ ಉತ್ತರಗಳಲ್ಲಿ ಸರಿಯಾದಂಥದ್ದು ಆಪ್ಷನ್ ಡಿ that is ತಿಂದಾಳು. ಗುರುಲಘು ನಡುವಿರೆ ಯಾವ ಗಣ ಅಂತ ಕರೀತಾರೆ? ಭಯಗಣ, ಸತಗಣ, ಮನಗಣ, ಜರಗಣ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ that is ಜರಗಣ. ಸಿಡಿಲು ಸಿಡಿದಾಂಗ ಗುಂಡು ಸುರಿದಾವ ಇಲ್ಲಿರುವ ಅಲಂಕಾರ ಯಾವುದು ಅಂತ ಕೇಳಿದ್ದಾರೆ. ರೂಪಕ ಅಲಂಕಾರ, ದೃಷ್ಟಾಂತ ಅಲಂಕಾರ, ಉಪಮಾ ಅಲಂಕಾರ, ಉತ್ಪ್ರೇಕ್ಷ ಅಲಂಕಾರ. ಇಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಸಿಡಿಲ ಗುಂಡಿಗೆ ಹೋಲಿಕೆಯನ್ನು ಮಾಡಿ ಬರೆದಿದ್ದಾರೆ. ಅಂದರೆ ಇಲ್ಲಿ ಉಪಮಾ ಅಲಂಕಾರವಾಗಿ ನಾವು ಇದನ್ನು ಗುರುತಿಸಬಹುದು ಅಂತ.
ಈ ಕೆಳಗಿನವುಗಳಲ್ಲಿ ಯಾವುದು ಅನ್ವರ್ಥಕ ನಾಮಪದ ಅಂತ ಕೇಳಿದ್ದಾರೆ. ದೇಶ, ಹಳ್ಳಿ, ವಿದ್ಯಾರ್ಥಿ, ಪರ್ವತ. ಇಲ್ಲಿ ಕೊಟ್ಟಿರ್ತಕ್ಕಂಥ ಉತ್ತರಗಳಲ್ಲಿ ಸರಿಯಾದದ್ದು ಆಪ್ಷನ್ ಸಿ that is ವಿದ್ಯಾರ್ಥಿ ಅಂತ ಹೇಳ್ಬೋದು. ಎಂಟನೆಯ ಈ ಪದವು ಯಾವ ನಾಮವಾಚಕವಾಗಿದೆ ಅಂತ ಕೇಳಿದ್ದಾರೆ. ರೂಢನಾಮ, ಸರ್ವನಾಮ, ಸಂಖ್ಯೆಯವಾಚಕ, ಸಂಖ್ಯಾವಾಚಕ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ that is ಸಂಖ್ಯೆಯವಾಚಕ. ಕೇವಲ 8 ಅಂತ ಇದ್ದರೆ ಅದು ಸಂಖ್ಯಾವಾಚಕ ಆಗ್ತಾ ಇತ್ತು. ಇಲ್ಲಿ ಎಂಟನೆಯ ಆರ್ಡರನ್ನು ಹೇಳುವಂಥದ್ದಾಗಿದೆ. ಹಾಗಾಗಿ ಇದು ಸಂಖ್ಯೆಯವಾಚಕ ಒಂದು ನಾಮಪದ ಅಂತ ಅಥವಾ ನಾಮವಾಚಕ ಅಂತ ನಾವು ಹೇಳ್ಬೋದು. ರೋದನ ಪದದ ಅರ್ಥ ಏನು ಅಂತ ಕೇಳಿದ್ದಾರೆ. ನಿರಾಶೆ, ಅಳುವಿಕೆ, ಕರುಣೆಯಿಲ್ಲದೆ, ಆಶಾಭಂಗ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ that is ಅಳುವಿಕೆ ಅಂತ. ಕನ್ನಡ ವರ್ಣಮಾಲೆಯಲ್ಲಿನ ಮಹಾಪ್ರಾಣಾಕ್ಷರಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. 10, 5, 13, 25. ಇಲ್ಲಿ ಕೊಟ್ಟಿರ್ತಕ್ಕಂಥ ಉತ್ತರಗಳಲ್ಲಿ ಸರಿಯಾದುದು ಆಪ್ಷನ್ ಎ that is 10 ಅಂತ. ಅಬ್ಬಬ್ಬ ಎಂಬುದು ಡ್ಯಾಶ್ಗೆ ಉದಾಹರಣೆಯಾಗಿದೆ ಅಂತ. ಅನುಕರಣಾವ್ಯಯ, ಜೋಡುನುಡಿ, ದ್ವಿರುಕ್ತಿ, ಸರ್ವನಾಮ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ that is ದ್ವಿರುಕ್ತಿ ಅಂತ. ಚೀರ ಪದದ ತದ್ಭವ ರೂಪ ಯಾವುದು ಅಂತ ಕೇಳಿದ್ದಾರೆ. ಸಿರ, ವೀರ, ಬೀರ, ಶೀರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ that is ಸೀರೆ ಅಂತ. ಭೂತಕಾಲಕ್ಕೆ ಉದಾಹರಣೆ ಯಾವುದು ಅಂತ. ತಿನ್ನುತ್ತಾನೆ, ತಿಂದನು, ತಿನ್ನುವನು, ತಿಂದಾನು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ that is ತಿಂದನು ಅಂತ. ದಿವಾನ ಇದು ಯಾವ ಭಾಷೆಯ ಪದವಾಗಿದೆ ಅಂತ. ಪಾರ್ಸಿ, ಪರ್ಷಿಯನ್, ಉರ್ದು, ಪೋರ್ಚುಗೀಸ್. ಇಲ್ಲಿ ಸರಿಯಾದಂಥ ಉತ್ತರ option B that is Persian ಭಾಷೆಯಿಂದ ಈ ಒಂದು ದಿವಾನೆ ಅನ್ನುವಂಥ ಪದ ಬಳಕೆಯಾಗಿದೆ ಅಂತ ಹೇಳ್ಬೋದು. ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅದು ಯಾವ ಥರದ ಒಂದು ವಾಕ್ಯ ಆಗುತ್ತೆ ಅಂತ ಕೇಳಿದ್ದಾರೆ. ಸಾಮಾನ್ಯ ವಾಕ್ಯ, ಮಿಶ್ರ ವಾಕ್ಯ, ಸಂಯೋಜಿತ ವಾಕ್ಯ, ಸರಳ ವಾಕ್ಯ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ that is ಮಿಶ್ರ ವಾಕ್ಯ ಅಂತ. ಇದು ಕಾಂಪ್ಲೆಕ್ಸ್ ಸೆಂಟೆನ್ಸ್ ಅಂತ ಕರಿತೀವಿ. ಇನ್ನು ಅನ್ವರ್ತಕ ನಾಮಕ್ಕೆ ಉದಾಹರಣೆ ಯಾವುದು ಅಂತ. ನದಿ, ರಾಹುಲ್, ಪೂಜಾರಿ, ಒಳ್ಳೆಯ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ that is Poojary ಅಂತ.
ಗರಿ ಕವನ ಸಂಕಲನ ಬರೆದ ಕವಿ ಯಾರು ಅಂತ ಕೇಳಿದ್ದಾರೆ. Kuvempu, G S Shivarudrappa, Vikre Gokak, Da Ra Bendre. ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಈ ಗರಿ, ಗಂಗಾವತರಣ, ನಾದಲೀಲೆ ಈ ಪ್ರಮುಖ ಪ್ರಸಿದ್ಧವಾದಂಥ ಕವನಗಳನ್ನು ಬರೆದಂಥವರು ನಮ್ಮ ವರಕವಿ Da Ra ಬೇಂದ್ರೆಯವರು. ಸೊ ಸರಿಯಾದ ಉತ್ತರ Da Ra Bendre. So ಸ್ನೇಹಿತರೆ, ಇದಿಷ್ಟು ಬಹುಮುಖ್ಯವಾದಂಥ ಪ್ರಶ್ನೆಗಳು ಕೇಳಬಹುದಾದಂಥ ಒಂದಿಷ್ಟು ಲಿಸ್ಟ್ ಮಾಡಿದ್ದೀನಿ. ಇನ್ನು ಇದೇ ರೀತಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಪ್ರಮುಖವಾದಂಥ ಪ್ರಶ್ನೋತ್ತರಗಳನ್ನು ಡಿಸ್ಕಷನ್ ಮಾಡೋಣ. ಜೊತೆಗೆ ಭಾಳಷ್ಟು ಮೂಲಭೂತ ಒಂದು ವ್ಯಾಕರಣ ಅಂಶಗಳನ್ನು ಕೂಡ ಮುಂದಿನ ಒಂದು ವಿಡಿಯೋದಲ್ಲಿ ಅಧ್ಯಯನ ಮಾಡೋಣ. ಅಲ್ಲಿವರೆಗೂ till then take care, thank you.